ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಇಟ್ಟಿಗಲ್ಲನೋ ಭಕುತಿಯಿಂದಲೇ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೇ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿಯವಲಿಗಖಿಲಾರ್ಥ ಕೆಟ್ಟ ಮಾತುಗಳೆಂದ ಚೈತ್ಯನ ಹೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೆ ಕರುಣಾಳು. ಓ ಇಟ್ಟಿಗಲ್ಲನೂ ಭಕುತಿಯಿಂದಲೇ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೇ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿ ಅವಲಿಗೆ ಅಖಿಲಾರ್ಥ. ಮೂರು ಶಬ್ದ ಇದೆ ಅದು. ಒಪ್ಪಿಡಿ ಅವಲಿಗೆ ಅಖಿಲಾರ್ಥ, ಕೆಟ್ಟ ಮಾತುಗಳೆಂದ ಚೈದ್ಯನ ಹೊಟ್ಟೆಯೊಳಗೆ ಇಂಬಿಟ್ಟ ಬಾಣದಲ್ಲಿ ಇಟ್ಟ ಭೀಷ್ಮನ ಅವಗುಣಗಳೆಣಿಸಿದನೇ ಅವಗುಣಗಳ ಎಣಿಸಿದನೇ ಕರುಣಾಳು ಅಂತ ಪರಮಾತ್ಮನ ಕಾರುಣ್ಯವನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ ಇನ್ನೊಂದು ಪದ್ಯದಲ್ಲಿ. ಇಟ್ಟಿಗಲ್ಲನು ಭಕುತಿಯಿಂದಲೇ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೇ ಕೊಟ್ಟ. ಪುಂಡಲೀಕ ಅಂತ ಬ್ರಾಹ್ಮಣ ತಾನು ವಿಶೇಷವಾಗಿ ಮಾತಾಪಿತೃಗಳ ಸೇವೆಯನ್ನ ಮಾಡ್ತಾ ಇದ್ದಾನೆ. ಎಷ್ಟು ದೀಕ್ಷಿತನಾಗಿದ್ದಾನೆ ಅಂತಂದ್ರೆ ಪರಮಾತ್ಮ ಬಂದಿದ್ದು ಕೂಡ ಅವನಿಗೆ ಗೊತ್ತಿಲ್ಲ. ಅಷ್ಟು ತಂದೆ ತಾಯಿಯ ಅಂತರ್ಯಾಮಿ ಆಗಿರ್ತಕ್ಕಂತಹ ಪರಮಾತ್ಮನ ಸೇವೆಯಲ್ಲಿ ವಿಶೇಷವಾಗಿ ತಾನು ನಿರತನಾಗಿದ್ದಾನೆ. ಅವನನ್ನ ಪರೀಕ್ಷೆ ಮಾಡಬೇಕು ಅಂತಾನೆ ಪರಮಾತ್ಮ ಬಂದ. ಬಂದಾಗ ಪುಂಡರೀಕ ಎದ್ದು ಪರಮಾತ್ಮನ ಹತ್ರ ಬರಲಿಲ್ಲ. ಇಲ್ಲ, ನನಗೆ ಇನ್ನೂ ಸ್ವಲ್ಪ ತಂದೆ ತಾಯಿಗಳ ಸೇವೆ ಇದೆ, ನೀನಲ್ಲೊಂದ್ ಕಡೆ ನಿಂತಿರು ಅಂತ ಹೇಳಿ ಅಲ್ಲೇ ಒಂದು ಇಟ್ಟಿಗೆಯನ್ನ ತೆಗೆದು ಹಾಕದ. ತೆಗೆದು ಹಾಕಿದಾಗ ಪರಮಾತ್ಮ ಆ ಇಟ್ಟಿಗೆ ಮೇಲೆ ತಾನು ನಿಂತ್ಕೊಂಡಿದ್ದಾನೆ. ಇವತ್ತಿಗೂ ಕೂಡ ಪಂಡರಾಪುರದಲ್ಲಿ ನೀವದನ್ನು ನೋಡಬಹುದು. ಪುಂಡರೀಕನಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿಯೇ ಪಾಂಡುರಂಗನಾಗಿ ಪರಮಾತ್ಮ ಆ ಇಟ್ಟಿಗೆಯ ಮೇಲೆ ನಿಂತುಬಿಟ್ಟಿದ್ದಾನೆ. ಎಷ್ಟು ಭಕ್ತರ ಮೇಲೆ ಕಾರುಣ್ಯ! ಇಟ್ಟಿಗಲ್ಲನು ಭಕುತಿಯಿಂದಲೇ ಕೊಟ್ಟ, ಅವನೇನು ಬೇರೆ ಏನು ಕೊಡ್ಲಿಲ್ಲ.
ಯಾವುದೇ ಹಣ ಕೊಡ್ಲಿಲ್ಲ ಅಥವಾ ಇನ್ನೊಂದು ಆಭರಣವನ್ನ ಕೊಡ್ಲಿಲ್ಲ, ಏನನ್ನೂ ಸಮರ್ಪಣೆ ಮಾಡ್ಲಿಲ್ಲ. ಅವನು ಕೊಟ್ಟಿದ್ದೇ ಇಟ್ಟಿಕಲ್ಲು, ಇಟ್ಟಿಗೆ ಕಲ್ಲು. ಆ ಇಟ್ಟಿಗೆ ಕಲ್ಲನ್ನ ಕೊಟ್ಟಾಗಲೂ ಕೂಡ ಹೇಗೆ ಕೊಟ್ಟ? ಭಕ್ತಿಯಿಂದ ಕೊಟ್ಟ. ಶುದ್ಧವಾದ ಅಂತಃಕರಣದಿಂದ ತಾನು ಅದನ್ನ ಸಮರ್ಪಣೆಯನ್ನ ಮಾಡದ. ಆ ಸಮರ್ಪಣೆಯನ್ನ ಮಾಡಿದ ಮಾಡಿ ಮಾಡಿದಾಗ ಆ ಭಕ್ತಿಗೆ ಪರಮಾತ್ಮ ಮೆಚ್ಚಿ ಭಕುತಗೆ ಕೊಟ್ಟ. ಭಕುತಗೆ ಅಂದ್ರೆ ಪುಂಡರೀಕನಿಗೆ ಮೆಚ್ಚಿ ತನ್ನನೇ ಕೊಟ್ಟ, ತನ್ನನ್ನ ತಾನೇ ಸಮರ್ಪಣೆಯನ್ನ ಮಾಡ್ಕೊಂಡ್ಬಿಟ್ಟ ಪರಮಾತ್ಮ. ತನ್ನನೇ ಕೊಟ್ಟ. ಅವನಿಗೆ ಅನುಗುಣ ಅನುಗುಣವಾಗಿರ್ತಕ್ಕಂತಹ ಅವನ ಯೋಗ್ಯತಾನುಸಾರವಾಗಿ ಅವನಿಗೇನು ಫಲ ಬರಬೇಕು ಅದನ್ನು ವಿಶೇಷವಾಗಿ ಕೊಟ್ಟ. ತನ್ನ ದರ್ಶನವನ್ನೇ ನೀಡಿದ ಅಂತ ಅರ್ಥ. ತನ್ನನೇ ಕೊಟ್ಟ, ತನ್ನನ್ನ ತಾನೇ ಸಮರ್ಪಣೆಯನ್ನ ಮಾಡ್ಕೊಂಡ್ಬಿಟ್ಟ. ಭಕ್ತರನ್ನ ಕಂಡ್ರೆ ಅಷ್ಟು ಪ್ರೀತಿ ಪರಮಾತ್ಮನಿಗೆ. ಇದು ಒಂದು ದೃಷ್ಟಾಂತ. ಆದರೆ ಪರಮಾತ್ಮನ ಕಾರುಣ್ಯಕ್ಕೆ ಇರ್ತಕ್ಕಂತಹ ದೃಷ್ಟಾಂತಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಇದು ಒಂದು ದೃಷ್ಟಾಂತ. ಆದರೆ ಇನ್ನೊಂದು ದೃಷ್ಟಾಂತ, ಬಡಬ್ರಾಹ್ಮಣನ ಒಪ್ಪಿಡಿ ಅವಲಿಗೆ ಅಖಿಲಾರ್ಥ ಕೊಟ್ಟ. ಬಡಬ್ರಾಹ್ಮಣನ ಒಪ್ಪಿಡಿ ಅವಲಿಗೆ ಅಖಿಲಾರ್ಥ. ಬಡಬ್ರಾಹ್ಮಣ ಯಾರು? ಸುಧಾಮ. ಸುಧಾಮ ಏನಿದ್ದಾನೆ ಅವನು ಬಡಬ್ರಾಹ್ಮಣ. ಯಾವುದರಲ್ಲಿ ಬಡವ ನೋಡಿ, ಲೋಕದಲ್ಲಿ ಎರಡು ರೀತಿಯಾದಂತಹ ವಿತ್ತ ಇರುತ್ತೆ. ಒಂದು ಮಾನುಷ ವಿತ್ತ, ಇನ್ನೊಂದು ದೇವತೆಗಳ ವಿತ್ತ ಅಂತ, ದೇವವಿತ್ತ ಅಂತ ಎರಡಿರುತ್ತೆ. ಸುಧಾಮ ಏನಿದ್ದಾನೆ ಅವನು ಸಾಮಾನ್ಯನಾದಂತಹ ವ್ಯಕ್ತಿ ಅಲ್ಲ. ಬ್ರಹ್ಮಜ್ಞಾನಿ ಆಗಿರ್ತಕ್ಕಂತಹ ಸುಧಾಮ ತಾನು ಮಾನುಷ ವಿತ್ತದಿಂದ ಡೌನ್, ಕೆಳಗಡೆ ಇದ್ದಾನೆ. ಆದರೆ ದೇವತೆಗಳ ವಿತ್ತ ಯಾವುದು? ದೇವತೆಗಳ ವಿತ್ತ ಅಂತಂದ್ರೆ ಜ್ಞಾನ. ಆ ಜ್ಞಾನದಿಂದ ತುಂಬಾ ಮೇಲಕ್ಕೆ ಇದ್ದಾನೆ, ಅಪ್, ತುಂಬಾ ಬಹಳಷ್ಟು ಎತ್ತರದಲ್ಲಿದ್ದಾನೆ ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥವನು ಸುಧಾಮ. ಬಡ ಬ್ರಾಹ್ಮಣ ಅಂತಂದ್ರೆ ಕೇವಲ ಮಾನುಷ ವಿತ್ತದಿಂದ ಅವನು ಬಡವ ಆಗಿರಬಹುದು, ಆದರೆ ಜ್ಞಾನದಿಂದ ಅವನು ಬಹಳ ಎತ್ತರದಲ್ಲಿರ್ತಕ್ಕಂತಹ ವ್ಯಕ್ತಿ. ಇದೇ ನಮಗೆ ಇರ್ತಕ್ಕಂತಹ ವ್ಯತ್ಯಾಸ, ನಮಗೆ ಜ್ಞಾನಿಗಳಿಗೆ ಬ್ರಹ್ಮಜ್ಞಾನಿಗಳಿಗೆ ಇರ್ತಕ್ಕಂತಹ ವ್ಯತ್ಯಾಸ ನಮಗೆ ಅವರಿಗೆ ಇದೇನೆ. ಯಾಕೆಂದ್ರೆ ನಾವೆಲ್ಲ ಇವತ್ತು ಮನುಷ್ಯ ವಿತ್ತದಿಂದ ತುಂಬಾ ಮೇಲಕ್ಕಿರ್ತೇವೆ, ಎಲ್ಲ ಕಂಫರ್ಟ್ನೆಸ್ಸು ಎಲ್ಲ ಸಂಪೂರ್ಣವಾಗಿ ಎಲ್ಲ ಇಟ್ಟುಬಿಟ್ಟಿರತ್ತೆ. ಆದರೆ ದೇವತಾ ವಿತ್ತ ಯಾವುದು? ಜ್ಞಾನ, ಅದು ಸಂಪೂರ್ಣ ಡೌನ್, ಪೂರ್ತಿ ಡೌನಲ್ಲಿರುತ್ತೆ. ಇದೇ ಮುಖ್ಯವಾದಂತಹ ವ್ಯತ್ಯಾಸ. ಆದರೆ ಸುಧಾಮನಿಗೆ ಹೇ ಸುಧಾಮ ಹೇಗಿದ್ದ ಅಂತಂದ್ರೆ ಬಡ ಬ್ರಾಹ್ಮಣ ಹೌದು, ಯಾವ್ದು ಯಾವುದ್ರಲ್ಲಿ ಬಡವ? ಮನುಷ್ಯ ವಿತ್ತದಿಂದ ಬಡವ ಅಷ್ಟೆ. ಆದರೆ ದೇವತಾ ವಿತ್ತ ಇದೆಯಲ್ಲ, ಅದು ಜ್ಞಾನ, ಅದರಿಂದ ಬಹಳಷ್ಟು ಸಾಧನೆಯನ್ನ ಮಾಡಿ ಮೇಲಕ್ಕೆ ಏರಿರ್ತಕ್ಕಂಥವನು. ಅಂತಹ ಬಡ ಬ್ರಾಹ್ಮಣನ ಒಪ್ಪಿಡಿ, ಒಪ್ಪಿಡಿ ಅಂತಂದ್ರೆ ಒಂದು ಹಿಡಿ, ಅದೇ ಒಪ್ಪಿಡಿ, ಒಂದು ಹಿಡಿ, ಒಂದು ಮುಷ್ಟಿಯಷ್ಟು ಅವಲಕ್ಕಿಯನ್ನ, ಮುಗ್ಗುಲು ಅವಲಕ್ಕಿ ಆಗ್ಬಿಟ್ಟಿತ್ತು ಅದು, ಎಲ್ಲ ವಾಸನೆ ಬಂದಿರತಕ್ಕಂತಹ ಅವಲಕ್ಕಿ ಆಗಿತ್ತು ಪಾಪ. ಅದನ್ನು ಕೂಡ ಎಲ್ಲೆಲ್ಲೋ ತನ್ನ ಮನೆಯಲ್ಲಿ ಇರ್ಲಿಲ್ಲ, ತನ್ನ ಹೆಂಡತಿ ಅವ್ರ ಮನೆ ಇವ್ರ ಮನೆ ಅಲ್ಲೆಲ್ಲ ಹೋಗಿ ಅಲೆದಾಡ್ಕೊಂಡು ಬಂದು ಕೃಷ್ಣನನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ ನೀವು, ಇದನ್ನಾದ್ರೂ ನಾ ಸ್ವಲ್ಪ ಸಮರ್ಪಣೆಯನ್ನ ಮಾಡಿ ಅಂತ ಹೇಳಿ ತುಂಬಾ ಕಷ್ಟಪಟ್ಟು ಅದನ್ನ ತಂದು ಕೊಟ್ಟಿದ್ಲು. ಅದನ್ನ ಕಟ್ಕೊಳ್ಳೋಕ್ಕೂ ಅವನ ಹತ್ರ ವಸ್ತ್ರ ಇಲ್ಲ, ಅದನ್ನೇ ಏನ್ ವಸ್ತ್ರ ಇತ್ತು ಚಿಂದಿ ಚಿಂದಿ ಆಗಿರ್ತಕ್ಕಂತಹ ವಸ್ತ್ರ, ಅದನ್ನೇ ಮೂರು ನಾಲ್ಕು ಪಟ್ಟು ಮಡಿಕೆಯನ್ನ ಮಾಡಿ ಅದರೊಳಗಡೆ ಒಂದು ಮುಷ್ಟಿಯಷ್ಟು ಅವಲಕ್ಕಿಯನ್ನ ತಂದು ಕೃಷ್ಣನಿಗೆ ಭಕ್ತಿಯಿಂದ ಸಮರ್ಪಣೆ ಮಾಡಿದ. ಬಡ ಬ್ರಾಹ್ಮಣನ ಒಪ್ಪಿಡಿಗೆ, ಒಪ್ಪಿಡಿಯ ಅವಲಿಗೆ, ಅವಲಿಗೆ ಅಂತಂದ್ರೆ ಅವಲಕ್ಕಿಗೆ ಅಖಿಲಾರ್ಥವನ್ನ ಪರಮಾತ್ಮ ಕೊಟ್ಟ. ಎಲ್ಲ ಪುರುಷಾರ್ಥಗಳನ್ನೂ ಪರಮಾತ್ಮ ತಾನು ಐಹಿಕವಾದಂತಹದ್ದು, ಪಾರತ್ರಿಕವಾದಂತಹದ್ದು, ಸುಖ ಎಲ್ಲವನ್ನ ಪರಮಾತ್ಮ ಕೊಟ್ಟ. ಯಾಕೆ ಕೊಟ್ಟಿದ್ದು ಅಂತಂದ್ರೆ ಅವನು ಕೊಡಬೇಕಾದ್ರೆ ಇದು ಕೇವಲ ಸಣ್ಣ ವಸ್ತು ಅಂತ ಕೊಡ್ಲಿಲ್ಲ, ಇದು ಪರಮಾತ್ಮನಿಗೆ ಅರ್ಪಿತವಾಗಲಿ ಭಕ್ತಿಯನ್ನ ಮಿಶ್ರಣ ಮಾಡಿ ಅವಲಕ್ಕಿಯನ್ನ ಕೊಟ್ಟ. ಸುಮ್ಮನೆ ಅವಲಕ್ಕಿಯನ್ನ ಕೊಟ್ಟಿದ್ದ, ಅದರಲ್ಲಿ ಭಕ್ತಿಯನ್ನ ಮಿಶ್ರಣ ಮಾಡಿ ತಾನು ಕೊಟ್ಟಿದ್ದಕ್ಕೆ ಪರಮಾತ್ಮ ಅವನಿಗೆ ಮಹದೈಶ್ವರ್ಯವನ್ನ ಕೊಟ್ಟು ಉದ್ಧಾರ ಮಾಡದ, ತನ್ನ ಜ್ಞಾನವನ್ನೂ ಕೊಟ್ಟ. ಹೀಗೆ ಆ ಬ್ರಾಹ್ಮಣನ ಉದ್ಧಾರವನ್ನು ಮಾಡಿದ್ದಾನೆ. ಎಷ್ಟು ಕರುಣಾಳು ಪರಮಾತ್ಮ. ಹೀಗೆ ಇದು ಎರಡನೇ ದೃಷ್ಟಾಂತ. ಇನ್ನೊಂದು ಮೂರನೇ ದೃಷ್ಟಾಂತವನ್ನು ಕೊಡ್ತಾರೆ. ಕೆಟ್ಟ ಮಾತುಗಳಿಂದ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ. ಕೆಟ್ಟ ಮಾತುಗಳಿಂದ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ, ಇದು ಮೂರನೇ ದೃಷ್ಟಾಂತ. ಕೆಟ್ಟ ಮಾತುಗಳಿಂದ ಬೇಕಾದಷ್ಟು ಬೈದ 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 ಶಿಶುಪಾಲ. ಚೈದ್ಯ ಅಂತಂದ್ರೆ ಶಿಶುಪಾಲ, ಚೇದಿರಾಜ. ಕೃಷ್ಣನನ್ನ ಸಾಕಷ್ಟು ನಿಂದನೆಯನ್ನ ಮಾಡಿದ.
ಆದ್ರೆ ಆ ನಿಂದನೆಯನ್ನ ಎಲ್ಲವನ್ನೂ ಪರಮಾತ್ಮ ಸಹಿಸಿಕೊಂಡ. ಕೆಟ್ಟ ಮಾತುಗಳೆಂದ ಚೈದ್ಯನ ಹೊಟ್ಟೆಯೊಳಗಿಂಬಿಟ್ಟ. ಇಂಬಿಟ್ಟ ಅಂತಂದ್ರೆ ಚೆನ್ನಾಗಿ ರಕ್ಷಣೆಯನ್ನ ಮಾಡದ. ಶಿಶುಪಾಲನನ್ನ ಚಕ್ರದಿಂದ ಸಂಹಾರವನ್ನ ಮಾಡಿದ. ತನ್ನ ಉದರದಲ್ಲಿ ಇಟ್ಟುಕೊಂಡು ಯಾವುದನ್ನ, ಅಲ್ಲಿ ಬಂದಿರತಕ್ಕಂತಹ ತೇಜಸ್ಸನ್ನು, ಆ ತೇಜಸ್ಸನ್ನ ತೆಗೆದುಕೊಂಡು ತನ್ನ ಉದರದಲ್ಲಿ ಇಟ್ಟುಕೊಂಡ. ಆ ತೇಜಸ್ಸು ಪರಮಾತ್ಮನ ಉದರಕ್ಕೆ ಹೋಗಿ ಪ್ರವೇಶವನ್ನ ಮಾಡಿತು, ಅಲ್ಲಿ ರಕ್ಷಣೆಯನ್ನ ಮಾಡಿದ. ಅಲ್ಲ, ಹೀಗೆ ಹಾಗಾದ್ರೆ ನಾಳೆ ದಿನ ನಾವೂನು ಚೆನ್ನಾಗಿ ಕೆಟ್ಟ ಕೆಟ್ಟ ಮಾತುಗಳನ್ನಾಡಿ ಆಡಿದ್ರು ಕೂಡ ಪರಮಾತ್ಮ ತಡ್ಕೊಳ್ತಾನ? ಇಲ್ಲ, ಹಾಗೆಲ್ಲ ಮಾಡೋ ಹಾಗಿಲ್ಲ. ಯಾಕೆ ಅಂತಂದ್ರೆ ಇದೆಲ್ಲ ಉತ್ತಮಾಧಿಕಾರಿಗಳು ಮಾಡಿರ್ತಕ್ಕಂತಹ ಕೃತ್ಯ ಅದು. ಶಿಶುಪಾಲ ತಾನು ಒಬ್ಬನೇ ಅಲ್ಲ, ಅಲ್ಲಿ ಶಿಶುಪಾಲನ ಒಳಗಡೆ ಜೀವದ್ವಯ ಆವೇಶ ಇದೆ. ಶಿಶುಪಾಲನ ಒಳಗಡೆ ಅಸುರನು ಇದ್ದಾನೆ, ಜಯ ಇದ್ದಾನೆ. ಜಯ ವಿಜಯರಲ್ಲಿ, ದ್ವಾರಪಾಲಕರಲ್ಲಿ ಜಯ ಜಯನ ಆವೇಶವೂ ಇದೆ, ಅಸುರನ ಆವೇಶವೂ ಇದೆ. ಆ ಅಸುರನ ಆವೇಶ ನಿಮಿತ್ತವಾಗಿ ಕೃಷ್ಣನಿಗೆ ಬೈದ. ಬೈದದ್ದರಿಂದ ಕೃಷ್ಣ ಇವನನ್ನ ಸಂಹಾರ ಮಾಡದ, ಚಕ್ರದಿಂದ ಸಂಹಾರವನ್ನ ಮಾಡಿದಾಗ ಅಲ್ಲಿ ಅಸುರನಿಗೆ ತಮಸ್ಸು ಪ್ರಾಪ್ತಿಯಾಯಿತು. ಜಯ ತಾನು ಹೋಗಿ ಮತ್ತೆ ಪುನಃ ತನ್ನ ಲೋಕಕ್ಕೆ ಸೇರಿದ, ಮತ್ತೆ ಪುನಃ ದ್ವಾರಪಾಲಕನಾಗಿ ಬಿಟ್ಟ. ಅದನ್ನು ಆಚಾರ್ಯರು ನಿರ್ಣಯದಲ್ಲಿ ತುಂಬಾ ಸುಂದರವಾಗಿ ತಿಳಿಸ್ತಾರೆ. ನಿಕೃಂತಮಾನ ಕಂದರಸ್ಸ ಭಕ್ತಿಮಾನ ಬುದ್ಧರೌ ತಮಾಶ್ರಿತಶ್ಚ ಯೋಸುರೋ ಮಹಾತಮಃ ಪ್ರಪೇದಿವಾನ್ ಜಯಃ ಪ್ರವಿಶ್ಯ ಕೇಶವಂ ಪುನಶ್ಚ ಪಾರ್ಷದೋ ಭವತ್ ಅಂತ ಆಚಾರ್ಯರು ನಿರ್ಣಯದಲ್ಲಿ ಅದನ್ನ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಆದ್ರಿಂದ ಶಿಶುಪಾಲನ ದೇಹದಲ್ಲಿರ್ತಕ್ಕಂತಹ ಪೊಟ್ಟೆಯೊಳಗಿಂಬಿಟ್ಟ ಅಂತಂದ್ರೆ ಶಿಶುಪಾಲನ ದೇಹದಲ್ಲಿರ್ತಕ್ಕಂತಹ ಜಯನನ್ನ ತಾನು ಸಂರಕ್ಷಣೆಯನ್ನ ಮಾಡಿದ. ಆದ್ರಿಂದ ಇದೊಂದು ದೊಡ್ಡ ಸಂದೇಶ ಇದೆ. ಭಕ್ತರು ಎಷ್ಟೋ ಬಾರಿ ಅಪರಾಧಗಳನ್ನು ಮಾಡ್ತಾರೆ. ಭಗವದ್ ಭಕ್ತರು ಯಾವುದರ ನಿಮಿತ್ತವಾಗಿ ಮಾಡ್ತಾರೆ? ಅಸುರಾವೇಶ ನಿಮಿತ್ತವಾಗಿ ಭಗವದ್ ಭಕ್ತರು ಅಪರಾಧಗಳನ್ನ ಮಾಡೋದುಂಟು. ಹೀಗೆ ಮಾಡಿದ್ದರೂ ಕೂಡ ಪರಮಾತ್ಮ ತಾನು ಅವರನ್ನ ದೂರಕ್ಕೆ ಕಳಿಸಿಬಿಡೋದಿಲ್ಲ, ತಾನು ದೂರ ಮಾಡೋದಿಲ್ಲ ಪರಮಾತ್ಮ. ಯಾಕೆ ಅಂತಂದ್ರೆ ಅವರಿಗೆ ದೇವರಲ್ಲಿ ಪರಮಾ ಅವನಲ್ಲಿ ದ್ವೇಷ ಇರೋದಿಲ್ಲ, ಪರಮಾತ್ಮನಲ್ಲಿ ಎಂದೆಂದಿಗೂ ದ್ವೇಷ ಇರೋದಿಲ್ಲ. ಆದ್ದರಿಂದ ಅಪರಾಧಗಳನ್ನ ಮಾಡಿದ್ರೂ ಕೂಡ ಪರಮಾತ್ಮ ಅದನ್ನ ಎಣಿಸೋದಿಲ್ಲ. ಅಷ್ಟು ಕರುಣಾಳು ಪರಮಾತ್ಮ ಅಂತ ಈ ಒಂದು ದೊಡ್ಡ ಸಂದೇಶವನ್ನ ಇಲ್ಲಿ ನಮಗೆ ನೀಡುತ್ತಾ ಇದ್ದಾರೆ. ಕೆಟ್ಟ ಮಾತುಗಳೆಂದ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೇ ಕರುಣಾಳು. ಓ ಇನ್ನು ನಾಲ್ಕನೇ ದೃಷ್ಟಾಂತವನ್ನ ಕೊಡ್ತಾ ಇದ್ದಾರೆ. ಪರಮಾತ್ಮ ಸಂಕಲ್ಪವನ್ನ ಮಾಡಿದ್ದ, ಆಯುಧವನ್ನ ಹಿಡಿಯೋದಿಲ್ಲ ಅಂತ. ಆದರೆ ಭೀಷ್ಮರು ಯಾವಾಗ ಅರ್ಜುನನ ಮೇಲೆ ಬಾಣಪ್ರಯೋಗವನ್ನ ಮಾಡಿದ್ರು, ಆಗ ಕೃಷ್ಣ ತಾನು ಆಯುಧವನ್ನ ಹಿಡ್ಕೊಂಡ, ಚಕ್ರಾಯುಧವನ್ನ ಧಾರಣೆ ಮಾಡ್ದ, ಪರಮಾತ್ಮನಿಂದ ಆಯುಧವನ್ನ ಹಿಡಿಸಿದ. ಅದಕ್ಕೆ ಬಾಣದಲ್ಲಿಟ್ಟ ಪರಮಾತ್ಮನಿಂದ ಚಕ್ರಾಯುಧವನ್ನ, ಅಂದ್ರೆ ಅರ್ಜುನನ ಮೇಲೆ ಬಾಣ ಪ್ರಯೋಗವನ್ನ ಮಾಡಿ ಪರಮಾತ್ಮನಿಂದ ಆಯುಧವನ್ನ ಹಿಡಿಸಿರತಕ್ಕಂತಹ ಭೀಷ್ಮಾಚಾರ್ಯರ ದುರ್ಗುಣಗಳನ್ನ ಎಂದೆಂದಿಗೂ ಎಣಿಸಲಿಲ್ಲ. ಅವಗುಣಗಳ ಅಂದ್ರೆ ಅವರ ದುರ್ಗುಣವನ್ನ ಯಾವತ್ತಾದ್ರೂ ಎಣಿಸಿದನ? ಪರಮಾತ್ಮ ಗಣನೆಗೆ ತೆಗೆದುಕೊಂಡನ? ಇಲ್ಲ, ಗಣನೆಗೆ ತೆಗೆದುಕೊಳ್ಳಿಲ್ಲ ಅಂತ ಅರ್ಥ. ಹೀಗೆ ಭಗವದ್ ಭಕ್ತರಾಗಿರ್ತಕ್ಕಂಥವರು ಎಂತಹ ದುರ್ಗುಣಗಳನ್ನು ಹೊಂದಿದ್ದರೂ ಕೂಡ ಅಲ್ಲಿ ಪರಮಾತ್ಮನ ಮೇಲೆ ಅವರು ಯಾವತ್ತೂ ಕೂಡ ದ್ವೇಷ ಮಾಡ್ತಾ ಇರೋದಿಲ್ಲ. ಆದ್ದರಿಂದ ಅವರನ್ನೆಲ್ಲ ಕ್ಷಮಿಸ್ತಾನೆ, ಅವರು ಮಾಡುವಂತಹ ಅಪರಾಧಗಳನ್ನೆಲ್ಲ ಪರಮಾತ್ಮ ಕ್ಷಮಿಸ್ತಾನೆ ಅಂತ ವಿಶೇಷವಾಗಿರ್ತಕ್ಕಂತಹ ಈ ಒಂದು ಸಂದೇಶವನ್ನ ನಮಗೆ ಇಲ್ಲಿ ನೀಡ್ತಾ ಇದ್ದಾರೆ. ಅದರಿಂದ ಯಾರು ಮೊದಲನೇದಾಗಿ ಪುಂಡರೀಕವನ್ನ ಕೊಟ್ಟರು, ಪುಂಡಲೀಕನನ್ನ ದೃಷ್ಟಾಂತವನ್ನಾಗಿ ಕೊಟ್ಟರು, ಅವನ ಮೇಲೆ ಪರಮಾತ್ಮನ ಕಾರುಣ್ಯ ಎಂಥದ್ದು ಅಂತ ಹೇಳಿದ್ರು. ಸುಧಾಮನ ಮೇಲೆ ಇರ್ತಕ್ಕಂತಹ ಪರಮಾತ್ಮನ ಕಾರುಣ್ಯ ಎಂಥದ್ದು, ಶಿಶುಪಾಲನ ಮೇಲೆ ಶಿಶುಪಾಲನ ಅಂತರ್ಯ ಅಂತರ್ಗತನಾಗಿರ್ತಕ್ಕಂತಹ ಜಯ, ಆ ಜಯನಾಮಕನ ಮೇಲೆ ಎಷ್ಟು ಪರಮಾತ್ಮ ಕಾರುಣ್ಯವನ್ನ ತೋರಿಸ್ದ ಅಂತಂದ್ರು. ಇನ್ನು ಕೊನೆಗೆ ಭೀಷ್ಮಾಚಾರ್ಯರ ಮೇಲೆ ಪರಮಾತ್ಮ ಮಾಡಿರ್ತಕ್ಕಂತಹ ಅನುಗ್ರಹ, ಬಾಣದಲ್ಲಿಟ್ಟ ಭೀಷ್ಮನ ಕೊನೆಗೆ ಭೀಷ್ಮಾಚಾರ್ಯರಿಗೆ ತಾನೇ ಪ್ರತ್ಯಕ್ಷನಾಗಿ ಮುಂದೆ ನಿಂತು ಅವರಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ಹೀಗೆ ಪರಮಾತ್ಮ ಮಾಡಿರ್ತಕ್ಕಂತಹ ಕಾರುಣ್ಯ, ಭಗವದ್ ಭಕ್ತರ ಮೇಲೆ ಅವನು ತೋರಿಸುವಂತಹ ಪ್ರಸಾದ, ಅವನ ಪ್ರಸಾದ ಎಂಥದ್ದು ಅಂತ ವಿಶೇಷವಾಗಿ ಜಗನ್ನಾಥದಾಸರು ಈ ಪದ್ಯದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ.